Friends, welcome to Wandering Blooms. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಂದರೆ, ನಿಮಗೆ ಕಂಪೋಸ್ಟ್ ಏನು ಮಾಡೋದು, ಇದು ಕಿಚನ್ ವೇಸ್ಟಿಂದ ಕಂಪೋಸ್ಟ್ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸಿದ್ದೆ. ಸೊ ಅದರ ನೆಕ್ಸ್ಟ್ ಸ್ಟೇಜು ಅಂದರೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋದನ್ನು ನಿಮ್ಗೆ ತೋರಿಸ್ಬೇಕಲ್ವ, ಹೆಂಗೆ ಕಂಪೋಸ್ಟ್ ಮಾಡೋದು. ಸುಮ್ಮನೆ ನಾನು ಒಂದು ಪಾಟಲ್ಲಿ ಹಾಕಿ ತೋರಿಸ್ಬಿಟ್ಟೆ, ನೆಕ್ಸ್ಟ್ ಸ್ಟೇಜ್ ಏನು ಅಂತ ಹೇಳಿ ತೋರಿಸ್ಬೇಕಲ್ಲ. ಸೊ ಏನಾಗಿದೆ ಅಂದರೆ, ಇವಾಗ 4 ದಿನ ಆಗೋಗಿದೆ. 4 ದಿನ ಆಗೋದ್ಮೇಲೆ ನೋಡಿ ಈ ಥರ ಆಗಿದೆ. ನೋಡಿ ಈ ಥರ ಆಗಿದೆ. 4 ದಿನ ಆದಮೇಲೆ ನೋಡಿ ನಮ್ಮ ಕಂಪೋಸ್ಟ್ ಎಲ್ಲ ಹೀಗಾಗಿದೆ. ಮತ್ತು ಈ ಥರ ಲಿಕ್ವಿಡ್ ಬಂದಿರುತ್ತೆ. ಈ ಲಿಕ್ವಿಡ್ ಬಂದಿರುತ್ತಲ್ಲ, ಈ ಲಿಕ್ವಿಡ್ ತುಂಬ ಒಳ್ಳೆಯದು, ತುಂಬ ನೈಟ್ರೋಜನ್ ಇರುತ್ತೆ. ಇನ್ ಲಿಕ್ವಿಡ್ನ ನಾನು ಬಿಸಾಕೋದೇ ಇಲ್ಲ, ಒಂದು ಚೂರು ಬಿಸಾಕಲ್ಲ. ಏನು ಮಾಡ್ತೀನಿ ಅಂದರೆ, 1 ಲೀಟರ್ ಈ ಥರ ಲಿಕ್ವಿಡ್ಗೆ 20 ಲೀಟ್ರಷ್ಟು ನೀರು ಹಾಕ್ಬಿಟ್ಟು ಎಲ್ಲ ಗಿಡಕ್ಕೂ ಕೊಡ್ತೀನಿ. ಮತ್ತು ಏನು ಮಾಡ್ತೀನಿ ಗೊತ್ತಾ, ಒಂದು 10 ml ಅಥವಾ 15 ml ಅಷ್ಟು ತೊಗೊಂಡು 1 ಲೀಟರ್ಗೆ ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡ್ಕೊಂಬರ್ತೀನಿ. ಅದು ತುಂಬ ಒಳ್ಳೆಯದು, ತುಂಬ ನೈಟ್ರೋಜನ್ ಇರುತ್ತೆ ಅದರಲ್ಲಿ. ಸೊ ಆ ಲಿಕ್ವಿಡು ನಾವು ವೇಸ್ಟ್ ಮಾಡಲ್ಲ. ನಾನು ಲಿಕ್ವಿಡೆಲ್ಲ ಹಾಗೆ ಇಟ್ಟಿದ್ದೀನಿ. ನೀರು ಹಾಕ್ತಾ ಇರ್ತೀವಲ್ಲ, ದಿನ ಬರುತ್ತಲ್ಲ, ಕಿಚನ್ ವೇಸ್ಟಿಂದ ಬರುತ್ತಲ್ವ, ಅದ್ರ ಲಿಕ್ವಿಡ್ ಇದು. ಇದಾದಮೇಲೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ, ಇದನ್ನೆಲ್ಲ ನಾವು ಮೇಲ್ಗಡೆ ಏನು ಟಚ್ ಮಾಡೇ ಇಲ್ಲ. ನಾನು 3 ದಿನ ಆಗೋಯ್ತು, ಸೊ ಟಚ್ ಮಾಡೇ ಇಲ್ಲ. ನಾನೇನು ಮಾಡ್ತೀನಿ ಗೊತ್ತಾ, ಮಿಕ್ಸ್ ಮಾಡೋಕ್ಕೆ ಅಂತ ಹೇಳಿ ನೆಕ್ಸ್ಟು ಒಂದು ಏನಾದರೂ ಇದು ತೊಗೊತೀನಿ. ನೋಡಿ ಈ ಥರ ಆಗಿರುತ್ತೆಲ್ಲ. ನೋಡಿ ಕೆಳಗಡೆ ಎಲ್ಲ ಎಲ್ಲ ಫುಲ್ ಇದು ಅರ್ಧಂಬರ್ಧ ಡಿಕಂಪೋಸ್ ಆಗಿರುತ್ತಲ್ವ. ಸೊ ನೋಡಿ ಈ ಥರ ಆಗಿರುತ್ತೆ. ಸೊ ನಾನು ಈ ಪಾಟ್ ಹೋಲ್ಸ್ ಇದು ಬೇಕಾಗಿರೋದನ್ನು ಇದನ್ನು ಇದರಲ್ಲೇ ಹಾಕ್ತೀನಿ. ಇದನ್ನು ಹೀಗೆ ಹಾಕ್ತೀನಿ, ಅದನ್ನೇನು ಟಚ್ ಮಾಡಲ್ಲ, ಆಯಿತಾ. ಇದನ್ನೇನು ಮಾಡ್ತೀನಿ ಅಂದರೆ ಮಿಕ್ಸ್ ಮಾಡ್ತೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕಿಂತ ನಾನು ಒಂದು ಟೂಲ್ ಇಟ್ಕೊಂಡಿದ್ದೀನಿ ಇದನ್ನು. ಸೊ ಇದನ್ನು ಮಿಕ್ಸ್ ಮಾಡೋಕ್ಕೆ ಅಂತ ಇದನ್ನು ಯೂಸ್ ಮಾಡ್ತೀನಿ. ಅದು ಆದಮೇಲೆ ಇವಾಗ ಇದನ್ನು ಹಾಕ್ಕೊಂಡು ಬರ್ತೀನಿ ಇವಾಗ. ಸೊ ಎಲ್ಲ ಮಿಕ್ಸ್ ಆಗೋಗುತ್ತೆ. ಸೊ ಅರ್ಧಂಬರ್ಧ ಫುಲ್ಲು ಇದಾಗಿರಲ್ಲ, ಡಿಕಂಪೋಸ್ ಆಗಿರಲ್ಲ, ಅರ್ಧಂಬರ್ಧ ಆಗಿರುತ್ತಲ್ಲ. ಇದನ್ನು ಮತ್ತೆ ಇದಕ್ಕೆ ಹಾಕ್ತೀನಿ ಮಿಕ್ಸ್ ಮಾಡಿದ್ದನ್ನು. ಸೊ ನಾನೇನು ನೀರು ಹಾಕಬೇಕಲ್ಲ, ಮತ್ತು ಚಿಪ್ ಹಂಗೆ ಹಾಕ್ತೀನಿ. ಏರಿಯೇಷನ್ಗೋಸ್ಕರ ಚಿಪ್ಪು ಹಾಕಿತ್ತಲ್ಲ, ಆ ಚಿಪ್ಪನ್ನು ಹಾಗೆ ಹಾಕ್ತೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೀವು ದೊಡ್ಡ ದೊಡ್ಡ ಪಾಟಲ್ಲಿ ಮಾಡ್ತಾಯಿದ್ರೆ ನೀವು ಹಂಗೆ ಪಾಟಿಂದಾನೇ ಇದರಿಂದನೇ ಪಾಟಲ್ಲೇ ಮಾಡ್ಕೋಬೋದು, ಹೊರಗಡೆ ತೆಗಿಯೋಕ್ಕಾಗಲ್ಲ. ನಾನಾದರೆ ಈ ಥರ ತೆಗೆದುಬಿಡ್ತೀನಿ. ತೆಗೆದುಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ವೆಟ್ಟು ಡ್ರೈ ಇದು ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡಿಬಿಡ್ತೀನಿ ಇವಾಗ, ಆಯಿತಾ. ಇವಾಗೇನು ಸಪ್ರೇಟ್ ಸಪ್ರೇಟ್ ಮಾಡೋದಿಲ್ಲ. ನೋಡಿ ಇಷ್ಟು ಇದಾದರೂ ಕೂಡ 4 ದಿನ ಆದರೂ ಕೂಡ ಒಂದು ಚೂರು ಸ್ಮೆಲ್ ಬಂದಿಲ್ಲ, ಒಂದು ಹುಳನೂ ಇಲ್ಲ. ನೋಡಿ ಮ್ಯಾಗೆಟ್ಸ್, ಒಂದು ಮ್ಯಾಗೆಟ್ಟು ಬಂದಿಲ್ಲ ನೋಡಿ, ಒಂದು ಮ್ಯಾಗೆಟ್ಟು ಬಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಡಿಕಂಪೋಸು ಆಗ್ತಾ ಇದೆ ನೋಡಿ, ಎಷ್ಟು ಕ್ಲೀನಾಗಿದೆ ನೋಡಿ, ಒಂದು ಚೂರು ವಾಸನೆ ಕೂಡ ಬಂದಿಲ್ಲ, ಆಯಿತಾ. ಯಾಕೆ ಗೊತ್ತಾ, ನಾನು ಆ ಪ್ರೊಪೋರ್ಷನೇಟ್ ಆಗಿ ಹಾಕ್ತೀವಲ್ಲ, ಇದು ಡ್ರೈದು ಮತ್ತು ವೆಟ್ಟು ಕರೆಕ್ಟಾಗಿ ಹಾಕ್ತೀವಲ್ಲ, ಅದಕ್ಕೋಸ್ಕರ ಈ ಥರ ವಾಸನೆ ಬರೋದು ಇಲ್ಲ, ಮ್ಯಾಗೆಟ್ಸು ಬಂದಿರೋದಿಲ್ಲ, ಆಯಿತಾ. ನೋಡಿ ಈ ಥರ ಆಯಿತು.
ಸೊ ಇದೇ ಥರ ನೀವು ನೆಕ್ಸ್ಟು ಅಷ್ಟೇ ಒಂದು 3 ದಿನ 4 ದಿನಕ್ಕೊಂದ್ಸಲಿ ಈ ಥರ ತೆಗೆದು ಮಾಡಿದ್ರೆ ಆಯಿತು, ಈಸಿಯಾಗಿ ತೆಗಿಬೋದು. ದೊಡ್ಡ ದೊಡ್ಡ ಪಾಟ್ಗಳಲ್ಲಾದರೆ ನೀವು ಈ ಥರದ್ದು ಏನಾದ್ರು ಟೂಲ್ ಇಟ್ಕೊಳ್ಳಿ, ಅಥವಾ ಮೆಟಲ್ದು ಏನಾದರೂ ಇಟ್ಕೊಂಡು ಫುಲ್ಲು ಮಿಕ್ಸಿಂಗ್ ಹಿಂಗೆ ಮಾಡಿ ಪಾಟಲ್ಲಿ, ಅಥವಾ ಬಕೆಟಲ್ಲಿ ಇತ್ತು ಅಂತ ಇಟ್ಕೊಳ್ಳಿ, ಈ ಥರ ಮಿಕ್ಸ್ ಮಾಡಿ ದೊಡ್ಡದಾದರೆ. ಸೊ ಈ ಥರ ಮಿಕ್ಸ್ ಮಾಡಿದ್ರೆ ಆಯಿತು. ಇವಾಗೇನು ನಾನು ನೀರು ಹಾಕಲ್ಲ, ನೋಡಬೇಕು ವೆಟ್ಟಾಗಿದೆಯಾ ಅಂತ. ತುಂಬ ನೀರು ಹಾಕಕ್ಕೆ ಹೋಗಬಾರ್ದು. ನೋಡಿ ಇದು ವೆಟ್ಟಾಗಿದೆ ಇವಾಗ. ಸೊ ಇದಕ್ಕೆ ನೀರು ಬೇಕಾಗಿಲ್ಲ, ಇವಾಗ ಈಸಿಯಾಗಿ ಡಿಕಂಪೋಸ್ ಆಗುತ್ತೆ. ನೋಡಿ ನಾನು ಅದೇ ಇಟ್ಬಿಡ್ತೀನಿ. ಆ ನೀರನ್ನ ನಾನು ನಾಳೆ ಯೂಸ್ ಮಾಡ್ತೀನಿ, ಎಲ್ಲ ಗಿಡಕ್ಕೂ ಹಾಕ್ತೀನಿ, ತುಂಬ ಒಳ್ಳೇದು ಆ ನೀರು. ನೀವು ಈ ಥರ ನೀರು ಬಂದರೆ ಈ ನೀರು ಮಾತ್ರ ವೇಸ್ಟ್ ಮಾಡಲೇಬೇಡಿ, ಚೆಲ್ಲಬೇಡಿ. ಅದು ವೇಸ್ಟ್ ನೀರಲ್ಲ, ತುಂಬಾ ರಿಚ್ ಆಗಿ ನ್ಯೂಟ್ರಿಯೆಂಟ್ಸ್ ತುಂಬ ಇರುತ್ತೆ ಇದರಲ್ಲಿ. ಆ ಗಿಡಕ್ಕೆಲ್ಲ ಹಾಕಿ, ಹಂಗೆ ಹಾಕಬೇಡಿ, ಗಿಡಕ್ಕೆ ಹಾಕಿದರೆ ಸತ್ತೋಗುತ್ತೆ. ಅದನ್ನು ಡೈಲ್ಯೂಟ್ ಮಾಡಿ, ಡೈಲ್ಯೂಟ್ ಮಾಡಿಬಿಟ್ಟು ಅಂದರೆ ಏನು ಗೊತ್ತಾ, ಒಂದು ಲೋಟ ಅಷ್ಟಿದ್ರೆ ಲಿಕ್ವಿಡ್ ಅದು 20 ಅಥವಾ 25 ಇದು ಲೋಟ ಅಷ್ಟು ಬೇರೆ ನೀರು ಹಾಕಿಬಿಟ್ಟು ಎಲ್ಲ ಗಿಡಕ್ಕೂ ಕೊಡಿ. ಮತ್ತು 10 to 15 ml ತೊಗೊಂಡ್ಬಿಟ್ಟು 1 ಲೀಟರ್ಗೆ ಅದನ್ನು ಬೇಕಾದರೆ ಸ್ಪ್ರೇ ಮಾಡಿ, ಆಯಿತಾ? ತುಂಬ ಒಳ್ಳೆಯದದು. ನಾನಿವಾಗ ನೋಡಿ ಹೀಗೆ ಇಟ್ಬಿಡ್ತೀನಿ. ಇಟ್ಬಿಟ್ಟು ನಾನೇನು ಮಾಡಿದ್ದೆ ಅಂದರೆ, ಇಲ್ಲಿ ಶೇಡ್ ಬರುತ್ತೆ ಅಂದರೂ ಕೂಡ ಏನು ಫ್ಲೈಸ್ ಗೀಸ್ ಏನು ಬರದೇ ಇರಬಾರ್ದು ಅಂಥೇಳಿ ಹೀಗೆ ಮುಚ್ಚಿಟ್ಟಿದ್ದೆ. ಇದು ಒಂದು ಟೈಪ್ ಇತ್ತಲ್ಲ. ನೆಕ್ಸ್ಟ್ ಟೈಪದ್ದು ನೋಡಿ, ಇದನ್ನು ನಾನು ಟಚ್ ಮಾಡೋದೇ ಇಲ್ಲ, ಅದ್ರ ಮೇಲೆ ಇದೆಲ್ಲ ಇಟ್ಟಿದ್ದೆ. ನೆಕ್ಸ್ಟ್ ನೋಡಿ ಇದೊಂದು ಸೆಕೆಂಡ್ ಟೈಪ್ ಇತ್ತಲ್ಲ, ಇದನ್ನು ನಾನೇನು ಟಚ್ ಮಾಡೋದೇ ಇಲ್ಲ. ನೋಡಿ ಎಷ್ಟೊಂದು ಡಿಕಂಪೋಸ್ ಆಗಿ ಒಳಗಡೆ ಹೊಟ್ಟೋಗಿದೆ. ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ, ನಾಳೆ ಅಥವಾ ನಾಳಿದ್ದು ಇದಕ್ಕೆ ಒಂದು ಸ್ವಲ್ಪ ಬೀಜ ಏನಾದರೂ ಹಾಕ್ತೀನಿ, ಆಯಿತಾ? ಸೊಪ್ಪಿನ ಬೀಜನೋ ಕೊತ್ತಂಬರಿನೋ ಅಥವಾ ಬೇರೆ ಇನ್ನೇನಾದರೂ ಬೀಜ ಹಾಕ್ತೀನಿ, ಆಯಿತಾ? ಅದು ಗಿಡ ಬೆಳ್ಕೊಳ್ಳುತ್ತೆ. 2 ತಿಂಗಳಷ್ಟರಲ್ಲಿ ಇದು ಚೆನ್ನಾಗಿ ಅದರಲ್ಲಿ ಗಿಡ ಆಗುತ್ತೆ. ಅಷ್ಟರಲ್ಲಿ ಅದು ಡಿಕಂಪೋಸ್ ಆಗಿ ಕಂಪೋಸ್ಟ್ ಕ್ಲೀನಾಗಿ ಆಗಿರುತ್ತೆ ಅಷ್ಟೇ. ಸೊ ಇದಕ್ಕೇನು ನಾನು ಟಚ್ ಮಾಡೋದೇ ಇಲ್ಲ. ಇದು ನನಗೆ ತುಂಬ ಈಸಿ ಆಗಿರೋ ಮೆಥಡ್ ಇದು. ಒಂದ್ಸಲಿ ಮಾಡಿದ್ರೆ ಮುಗೀತು. ನಾನು ದಿನ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ ಅಷ್ಟೇ. ಇವಾಗ ಇದಕ್ಕೂ ನೀರು ಬೇಕಾಗಿಲ್ಲ ನೋಡಿ, ತುಂಬ ವೆಟ್ಟಾಗೇ ಇದೆ, ನೀರು ಬೇಕಾಗಿಲ್ಲ ಇದಕ್ಕೇನು. ನೀರು ಬೇಕಾ ನೋಡಿ ಎಷ್ಟು ಒಳಗಡೆ ಹೊಟ್ಟೋಗಿದೆ, ಮೇಲಿನವರೆಗೂ ಹಾಕಿತ್ತಲ್ಲ, ಇವಾಗ ಫುಲ್ ಒಳಗಡೆ ಹೊಟ್ಟೋಗಿದೆ. ಇದಕ್ಕೆ ನೀರು ಕೂಡ ನಾನೇನು ಹಾಕಲ್ಲ ಇನ್ನು, ಅಷ್ಟೇ. ಅದು ಡ್ರೈ ಆಗಿದ್ದರೆ ಮಾತ್ರ ನೋಡಬೇಕು, ಡ್ರೈ ಆಗಿದ್ದರೆ ಸ್ವಲ್ಪ ನೀರು ಚುಮುಕಿಸ್ಬೇಕಷ್ಟೇ, ಅದಷ್ಟೇ. ಸೊ ನಿಮಗೆ ಇದರದ್ದು ಎರಡೂದು ಅಪ್ಡೇಟ್ ಕೊಟ್ಟಿದ್ದೀನಿ ಹೇಗಾಗಿದೆ ಅಂತ. ನೀವು ನೆಕ್ಸ್ಟು ಇದೇ ಥರ ಮಾಡಿ. ಫಸ್ಟ್ ಟೈಪ್ part-1 ಮಾಡಿದರೆ ನೀವು ತೆಗೆದು ಮಿಕ್ಸ್ ಮಾಡಿ. part-2 ಆದರೆ ಏನು ಬೇಕಾಗಿಲ್ಲ, ಸ್ವಲ್ಪ ನೀರು ಚುಮುಕಿಸ್ತಾ ಇರಿ ಅಷ್ಟೇ ದಿನ, ಅಷ್ಟು ಮಾಡಿದರೆ ಆಯ್ತು ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay friends, bye.